ವಿಖ್ಯಾತ ಮೈಸೂರು ದಸರಾ ಈಗಾಗಲೇ ಪ್ರಾರಂಭ ಆಗಿದೆ. ಸತತ ಮೂರು ದಿನಗಳಿಂದನೂ ಕೂಡ ಸಾಕಷ್ಟು ಮೈಸೂರಿನಲ್ಲಿ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದೆ. ಮಹಿಳಾ ದಸರಾದ ಅಂಗವಾಗಿ ಇವತ್ತು ವಿಶೇಷವಾಗಿ ಮೈಸೂರು ಸಿಲ್ಕು ಆಮೇಲೆ ಮೈಸೂರು ಮಲ್ಲಿಗೆಯನ್ನು ಧರಿಸಿ ಏನು ಮಹಿಳೆಯರು ವಾಕಥಾನನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮವನ್ನು ಏನು ಮಹಿಳಾ ದಸರಾದ ವತಿಯಿಂದ ಆಯೋಜನೆಯನ್ನು ಮಾಡಲಾಗಿದೆ. ಹೀಗಾಗಿ ನೂರಕ್ಕೂ ಹೆಚ್ಚು ಮಹಿಳೆಯರು ಮೈಸೂರು ಸಿಲ್ಕನ್ನು ಧರಿಸಿ ಈ ಒಂದು ಪಾರಂಪರಿಕ ನಡಿಗೆಯಲ್ಲಿ ಅಥವಾ ಏನು ವಾಕಥಾನ್ನಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಕಣ್ಮನವನ್ನು ಸೆಳೀತಾ ಇದೆ. ಈಗ ನೀವು ನೋಡ್ತಾ ಇರ್ಬೋದು, ಒಂದು ರೀತಿಯಾದ ವಾಹನವನ್ನು ರೆಡಿ ಮಾಡಿದ್ದಾರೆ. ಈ ಒಂದು ವಾಹನ ಸಂಪೂರ್ಣವಾಗಿ ಮೈಸೂರಿನ ದ್ಯೋತಕವಾಗಿರುವಂತಹ ಏನು ಮೈಸೂರಿನ ಚಿಗುರೆಲೆ, ನಂಜನಗೂಡಿನ ರಸಬಾಳೆ, ಮೈಸೂರು ಪಾಕ್, ಹೀಗೆ ಮೈಸೂರು ಸಿಲ್ಕ್ ಹಾಗೂ ಪಾರಂಪರಿಕತೆಯನ್ನು ತೋರಿಸುವಂಥ ದೃಷ್ಟಿಯಿಂದ ಹೀಗಾಗಿ ಅನೇಕ ಮಹಿಳೆಯರುಗಳು ಕೂಡ ಸುಂದರವಾಗಿ ಅಂದವಾಗಿ ತಮ್ಮ ಮೈಸೂರು ಸಿಲ್ಕನ್ನು ಏನು ಧರಿಸಿ ಬಂದಿರತಕ್ಕಂಥದ್ದು. ಸಾಕಷ್ಟು ಜನ ಮಹಿಳೆಯರು ಏನು ನಲವತ್ತು ವರ್ಷಕ್ಕೂ ಹೆಚ್ಚು ಹಳೆಯದಾದಂತಹ ಮೈಸೂರು ಸಿಲ್ಕನ್ನು ಧರಿಸಿ ಬಂದಿದ್ದಾರೆ. ಹಾಗೂ ಈ ಒಂದು ಮೈಸೂರು ಸಿಲ್ಕ್ ಅಂದರೆ ಮಹಿಳೆ ಮಹಿಳೆಯರಿಗೆ ಸಾಕಷ್ಟು ಮೋಹ ಇರ್ತದೆ. ಹೀಗಾಗಿ ಈ ಒಂದು ಘನತೆಯನ್ನು, ಹೆರಿಟೇಜನ್ನು ಈ ಒಂದು ಸಿಲ್ಕ್ ಅಥವಾ ಏನು ಮೈಸೂರು ಸಿಲ್ಕ್ ಇದೆ. ಹೀಗಾಗಿ ಈ ಒಂದು ಮೈಸೂರು ಸಿಲ್ಕನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಕೊಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಮಹಿಳೆಯರ ಕಳವಳ ಇರ್ತಕ್ಕಂಥದ್ದು. ಹೆಚ್ಚೆಚ್ಚು ರೀತಿಯಲ್ಲಿ ಏನು ಈ ಒಂದು ಸಿಲ್ಕಿನ ಉತ್ಪಾದನೆ ಆಗಬೇಕು, ಮಹಿಳೆಯರಿಗೆ ಒಂದು ರೀತಿಯಾಗಿ ಕೈಗೆಟುಕುವಂತಹ ದರದಲ್ಲಿ ಈ ಒಂದು ಮೈಸೂರಿನ ದ್ಯೋತಕವಾಗಿರುವಂತಹ ಮೈಸೂರು ಸಿಲ್ಕ್ ದೊರಕಬೇಕು ಅಂತಕ್ಕಂಥದ್ದು ಸಾಕಷ್ಟು ಮಹಿಳೆಯರ ಮಾತಾಗಿದೆ. ಕ್ಯಾಮ್ರಾಮನ್ ಶ್ರೇಯಸ್ ಜೊತೆ ಎಸ್ ಎಸ್ ಮಹಮ್ಮದ್, Nimma Dhwani News.